ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಪುರಾಣದಲ್ಲಿ ಬರೋ ಅಂಥ ಒಂದಷ್ಟು ಚಿಕ್ಕ ಪುಟ್ಟ ಕತೆಗಳು ಮತ್ತು ಅವು ವಿಶೇಷವಾಗಿರ್ತವೆ. ಅಂತಹ ಪುರಾಣದ ವಿಶೇಷವಾದಂಥ ಕತೆಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಕತೆಗಳು ತುಂಬ ಚೆನ್ನಾಗಿರುತ್ತೆ. ಪುರಾಣದ ಕತೆಗಳನ್ನು ನೀವು ತಿಳ್ಕೊಂಡು ಬೇರೆಯವ್ರಿಗೆ ತಿಳಿಸು ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಹಾಗಾದರೆ ನಾನು ಹೇಳೋಕೆ ಹೊರಟಿರೋಂಥ ಕತೆ ಯಾವುದಪ್ಪ ಅಂತಂದರೆ, ಇಲ್ಲಿ ಸ್ವರ್ಗ ಪ್ರಾಪ್ತಿಗೆ ಯಾವ್ಯಾವ ದಾರಿಗಳಿದ್ದಾವೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತೀನಿ. ಇಲ್ಲಿ ಯಮದೂತ ಮತ್ತು ಯಮರಾಜನ ನಡುವೆ ನಡೆಯೋ ಅಂಥ ಒಂದು ಸಂದರ್ಭವನ್ನು, ಒಂದು ಕಥೆಯನ್ನು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ಹೀಗೆ ಯಮರಾಜ ತನ್ನ ಆಸ್ಥಾನದಲ್ಲಿ ಕೂತಿರ್ತಾರೆ. ಆಗ ಯಮದೂತ ಒಬ್ಬ ವ್ಯಕ್ತಿಯ ಆತ್ಮವನ್ನು ತಗೊಂಡು ಬಂದು ಯಮರಾಜನ ಹತ್ರ ಹೇಳ್ತಾರೆ, ಪ್ರಭು, ಈತ ತುಂಬ ಧರ್ಮಾತ್ಮ ಆದಂಥ ವ್ಯಕ್ತಿ. ಈತ ಹೆಂಡತಿ, ಮಕ್ಕಳು, ತಂದೆ ತಾಯಿ ಅಂತ ಸಂಸಾರದಿಂದ ತೊರೆದು ಕಾಡಿಗೆ ಹೋಗಿ ತಪಸ್ಸನ್ನು ಆಚರಣೆ ಮಾಡಿದ್ದಾನೆ. ಈತ ಸಂಸಾರದಿಂದ ಮುಕ್ತನಾಗಿದ್ದಾನೆ. ಈತನ ಧರ್ಮಾತ್ಮನನ್ನಾಗಿ ನೀವು ಪರಿಗಣಿಸ್ಬೇಕು ಮತ್ತು ಈತನಿಗೆ ಸ್ವರ್ಗ ಪ್ರಾಪ್ತಿಗೆ ನೀವು ಅವಕಾಶವನ್ನು ಕೊಡಬೇಕು ಅಂತೇಳಿ ಯಮದೂತ ಯಮರಾಜರ ಹತ್ರ ಕೇಳ್ತಾರೆ. ಆಗ ಈ ಯಮರಾಜ ಮುಗುಳ್ನಗ್ತಾ ಹೇಳ್ತಾರೆ, ಏ ಯಮದೂತ, ಇಲ್ಲಿ ಧರ್ಮಾತ್ಮ ಯಾರು ಅನ್ನೋದು ನಿನಗೆ ಗೊತ್ತಾಗೋದಿಲ್ವಾ? ಈತ ಹೇಗೆ ಧರ್ಮಾತ್ಮ ಆಗ್ತಾನೆ? ತಂದೆ ತಾಯಿ ಹೆಂಡತಿ ಮಕ್ಕಳು ಸಂಸಾರ ಅನ್ನೋ ಇದರಿಂದ ಈತ ಮುಕ್ತನಾಗಿದ್ದಾನೆ ಅಂದಮೇಲೆ ಈತ ಹೇಗೆ ಧರ್ಮಾತ್ಮ ಆಗ್ತಾನೆ? ಈಗ ತಂದೆ ತಾಯಿ ಹೆಂಡತಿ ಮಕ್ಕಳು ಸಂಸಾರ ನಿಭಾಯಿಸೋದು ಇದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಈತ ತನ್ನ ಕರ್ತವ್ಯವನ್ನೇ ಬಿಟ್ಟು ಹೋಗಿ ಕಾಡಲ್ಲಿ ತಪಸ್ಸನ್ನು ಆಚರಣೆ ಮಾಡಿದ ತಕ್ಷಣ ಈತ ಹೇಗೆ ಧರ್ಮಾತ್ಮ ಆಗ್ತಾನೆ? ಈತ ತನ್ನ ಕರ್ತವ್ಯಗಳ ಜೊತೆಗೆ ಧರ್ಮವನ್ನು ರಕ್ಷಣೆ ಮಾಡಬೇಕು. ಆಗ ಮಾತ್ರ ಈತ ಧರ್ಮಾತ್ಮ ಆಗ್ತಾನೆ. ಮೊದಲು ಈತನನ್ನು ವಾಪಸ್ ಕರ್ಕೊಂಡೋಗಿ ಕರ್ತವ್ಯಗಳ ಜೊತೆಗೆ ಧರ್ಮವನ್ನು ರಕ್ಷಣೆ ಮಾಡೋವಂಥ ಕೆಲಸವನ್ನು ಮಾಡೋದಕ್ಕೆ ಹೇಳು, ಈತನನ್ನು ಹಾಗೆ ಮಾಡೋದಕ್ಕೆ ನೀನು ಪ್ರೇರೇಪಿಸು ಅಂತ ಹೇಳಿ ಆತನ ಅಲ್ಲಿಂದ ವಾಪಸ್ ಕರ್ಕೊಂಡೋಗೋದಕ್ಕೆ ಈ ಯಮರಾಜರು ಯಮದೂತನಿಗೆ ಹೇಳ್ತಾರೆ. ಸರಿ ಆಯಿತು ಅಂತೇಳಿ ಯಮದೂತ ಅಲ್ಲಿಂದ ಹೊರಟೋಗ್ತಾರೆ. ಮತ್ತು ಇನ್ನೊಬ್ಬ ವ್ಯಕ್ತಿಯ ಆತ್ಮವನ್ನು ತಗೊಂಡು ಮತ್ತೆ ಯಮರಾಜನ ಹತ್ರ ಬರ್ತಾರೆ. ಪ್ರಭು, ನಾನು ಈಗ ಇನ್ನೊಬ್ಬ ವ್ಯಕ್ತಿಯನ್ನು ಕರ್ಕೊಂಡ್ಬಂದಿದ್ದೀನಿ. ಈತ ಭೂಲೋಕದಲ್ಲಿ ಎಂಥ ಕೆಲಸ ಮಾಡಿದಾನೆ ಗೊತ್ತಾ? ಈತ ತನ್ನ ಅನಾರೋಗ್ಯದಿಂದ ಬಳಲ್ತಾ ಇರೋಂಥ ಹೆಂಡತಿನ ಸತ್ರೂ ಕೂಡ ಈತ ಒಂದು ಹನಿ ಕಣ್ಣೀರು ಹಾಕಿಲ್ಲ. ತನ್ನ ಹೆಂಡತಿ ಮರಣ ಹೊಂದಿದ್ರು ಕೂಡ ಈತ ಮನಸ್ಸಲ್ಲಿ ದುಃಖವನ್ನು ಪಡಲಿಲ್ಲ, ಒಂದು ಹನಿ ಕಣ್ಣೀರು ಹಾಕಲಿಲ್ಲ. ತನ್ನ ಕರ್ತವ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟ. ಈತ ಹೆಂಡತಿ ಸತ್ತೋದ್ರೂ ಕೂಡ ಬರ್ದೆ ನೋಡದೆ ತನ್ನ ಕರ್ತವ್ಯ ಏನಿದೆಯೋ ಆ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದ. ಈತನ ನೋಡಿದರೆ ನನ್ಗೆ ಯಾಕೋ ಈತನೇ ಧರ್ಮಾತ್ಮ ಅಂತ ಅನ್ನಿಸ್ತಾನೆ, ದಯವಿಟ್ಟು ಈತನ ಸ್ವರ್ಗಕ್ಕೆ ಕಳಿಸಿ ಅಂತ ಕೇಳ್ತಾನೆ. ಆಗಲೂ ಕೂಡ ಈ ಯಮರಾಜ ಮುಗುಳ್ನಗ್ತಾ ಹೇಳ್ತಾರೆ, ದೂತರೇ, ನೀವು ಇಷ್ಟು ದಿನಗಳ ಕಾಲ ನನ್ನ ಜೊತೆಗಿದ್ದೀರಾ, ಆದರೆ ಯಾವುದು ಸರಿ ಯಾವುದು ತಪ್ಪು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಈತ ಹೇಗೆ ಧರ್ಮಾತ್ಮ ಆಗ್ತಾನೆ? ಈತ ಹೆಂಡತಿ ಸತ್ರೂ ಕೂಡ ಒಂದು ಹನಿ ಕಣ್ಣೀರು ಹಾಕ್ಲಿಲ್ಲ, ಸ್ವಲ್ಪನೂ ನೊಂದ್ಕೊಳ್ಳಿಲ್ಲ ಅಂದಮೇಲೆ ಈತ ಹೇಗೆ ಧರ್ಮಾತ್ಮ ಆಗ್ತಾನೆ? ಈತ ಹೃದಯಹೀನ ವ್ಯಕ್ತಿ, ಇವನಿಗೆ ಭಾವನೆಗಳೇ ಇಲ್ಲ, ಬೇರೆಯವರು ಕಷ್ಟಪಡ್ತಿದ್ದಾರೆ ಅನ್ನೋದು ಈತನಿಗೆ ಅರ್ಥನೇ ಆಗೋದಿಲ್ಲ. ಈತ ಭಾವನೆಗಳಿಲ್ಲದೆ ಬದುಕ್ತಿರೋ ಅಂಥ ಒಬ್ಬ ವ್ಯಕ್ತಿ. ಒಂದು ಪ್ರಾಣಿಗೆ ಕೂಡ ಹೃದಯ ಅನ್ನೋದಿದೆ. ತನ್ನ ಜೊತೆಗಿರೋರು ಯಾರಿಗಾದ್ರೂ ಒಂದು ಸ್ವಲ್ಪ ನೋವಾದರೆ ಆ ಪ್ರಾಣಿ ಕೂಡ ಮರುಕ ಪಡುತ್ತೆ, ಆ ಪ್ರಾಣಿ ಕೂಡ ಕಣ್ಣೀರು ಹಾಕುತ್ತೆ. ಆದರೆ ಎಲ್ಲನೂ ಗೊತ್ತಿರೋ ಅಂಥ, ಎಲ್ಲನೂ ಇರೋಂಥ ಈ ಮನುಷ್ಯ ಸ್ವಲ್ಪನೂ ಕರುಣೆ ಅನ್ನೋದಿಲ್ಲ, ಈತನಿಗೆ ಹೃದಯ ಅನ್ನೋದಿಲ್ಲ, ಭಾವನೆಗಳೇ ಇಲ್ಲ. ಇಂಥ ವ್ಯಕ್ತಿನ ನೀವು ಹೇಗೆ ಧರ್ಮಾತ್ಮ ಅಂತೇಳಿ ಹೇಳ್ತೀರಾ? ಈತನಿಗೂ ಕೂಡ ಸ್ವರ್ಗದಲ್ಲಿ ಇರೋದಕ್ಕೆ ಅವಕಾಶ ಇಲ್ಲ, ಈತನ ಮೊದಲು ವಾಪಸ್ ಕಳಿಸು, ಮತ್ತು ಹೃದಯದ ಜೊತೆಗೆ ಭಾವನೆಗಳೊಂದಿಗೆ ಬದುಕೋದನ್ನು ಕಲಿ, ಈತನಿಗೆ ಕಲಿಸೋದಕ್ಕೆ ನೀನು ಪ್ರೇರೇಪಣೆಯನ್ನು ಕೊಡು ಅಂತೇಳಿ ಯಮರಾಜರು ಯಮದೂತನಿಗೆ ಹೇಳ್ತಾರೆ. ಸರಿ ಆಯಿತು ಅಂತೇಳಿ ಯಮದೂತರು ಅವನನ್ನು ಕರ್ಕೊಂಡು ವಾಪಸ್ ಹೋಗ್ತಾರೆ. ಮತ್ತು ಹೀಗೆ ಒಂದಷ್ಟು ದಿನಗಳ ಕಳೆಯುತ್ತೆ. ಯಮದೂತರು ಮತ್ತೊಬ್ಬ ವ್ಯಕ್ತಿಯ ಆತ್ಮವನ್ನು ತಗೊಂಡು ಈ ಯಮರಾಜರ ಹತ್ರ ಬಂದು ಹೇಳ್ತಾರೆ, ಪ್ರಭು, ನಾನಿವತ್ತು ಒಬ್ಬ ವಿಶೇಷವಾದಂಥ ವ್ಯಕ್ತಿಯನ್ನು ಕರ್ಕೊಂಡ್ಬಂದಿದ್ದೀನಿ. ಈತ ಹೇಗೆ ಅಂದರೆ ತನ್ನ ಕರ್ತವ್ಯಗಳ ಜೊತೆಗೆ ಧರ್ಮವನ್ನು ಕೂಡ ಪಾಲನೆ ಮಾಡ್ತಿದ್ದಾನೆ ಅಂತೇಳಿ ಹೇಳ್ತಾನೆ. ಈ ದೂತರ ಮಾತನ್ನು ಕೇಳಿದಂಥ ಯಮರಾಜನ್ಗೆ ಎಲ್ಲಿಲ್ಲದ ಸಂತೋಷ ಆಗುತ್ತೆ. ಆಗ ಮತ್ತೆ ಯಮದೂತರು ಮುಂದುವರಿಸ್ತಾರೆ, ಈತ ಹೆಂಡತಿ, ಮಕ್ಕಳು, ತಂದೆ ತಾಯಿಯನ್ನ ಸಂಸಾರವನ್ನು ನಿಭಾಯಿಸೋದ್ರ ಜೊತೆಗೆ ಹರಿನಾಮವನ್ನು ಮಾಡ್ತಾ ಇರ್ತಾನೆ. ಪ್ರತಿನಿತ್ಯ ಹರಿನಾಮ ಸ್ಮರಣೆಯಲ್ಲೇ ಈತ ಮುಳುಗಿ ಹೋಗಿರ್ತಾನೆ. ಜೊತೆಗೆ ಸಕಲ ಪ್ರಾಣಿಗಳನ್ನು ಕೂಡ, ಸಕಲ ಜೀವಿಗಳನ್ನು ಕೂಡ ಸಮಭಾವದಿಂದ ನೋಡ್ತಾನೆ.
ಎಲ್ಲರಿಗೂ ಒಳಿತನ್ನೇ ಬಯಸ್ತಾನೆ. ಇಲ್ಲಿ ನನ್ನವರು ಬೇರೆಯವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾ ಇತರರಿಗೆ ಯಾವಾಗಲೂ ಒಳಿತನ್ನೇ ಬಯಸ್ತಾನೆ. ಮತ್ತು ತನ್ನ ಕರ್ತವ್ಯ ಏನಿದೆಯೋ ಅದೆಲ್ಲವನ್ನ ಪಾಲನೆ ಮಾಡೋದ್ರ ಜೊತೆಗೆ ಈತ ಹರಿಯ ನಾಮಸ್ಮರಣೆಯನ್ನು ಮಾಡ್ತಾನೆ. ಯಾವಾಗಲೂ ದೇವರ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿರ್ತಾನೆ. ಮತ್ತು ಸಕಲ ಜೀವಿಗಳಿಗೂ ಒಳಿತನ್ನು ಮಾಡೋದ್ರಲ್ಲೇ ತನ್ನ ಇಡೀ ಜೀವನವನ್ನು ಕಳೀತಾ ಇದ್ದಾನೆ. ಈತನಿಗಾದರೂ ನೀವು ಸ್ವರ್ಗದಲ್ಲಿ ಅವಕಾಶವನ್ನು ಕೊಡ್ತೀರಾ ಅಂತ ಹೇಳಿ ಯಮದೂತ ಕೇಳ್ತಾನೆ. ಆಗ ಯಮರಾಜರು ನಗ್ತಾ ಹೇಳ್ತಾರೆ, ಇಂಥವ್ರಿಗೋಸ್ಕರನೇ ಸ್ವರ್ಗ ಅನ್ನೋದಿದೆ, ಇಂಥವ್ರಿಗೋಸ್ಕರ ಸ್ವರ್ಗದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ಮೊದಲು ಈತನನ್ನು ಸ್ವರ್ಗಕ್ಕೆ ಕಳಿಸು, ಮತ್ತು ಅಲ್ಲಿ ಈತ ಚೆನ್ನಾಗಿರೋದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅದೆಲ್ಲವನ್ನ ಮಾಡು ಅಂಥೇಳಿ ಆ ಯಮರಾಜರು ಆ ದೂತರ ಕರ್ಕೊಂಡು ಬಂದಿದ್ದಂಥ ಒಬ್ಬ ವ್ಯಕ್ತಿಗೆ ಒಂದು ಆದರದ ಸ್ವಾಗತವನ್ನು ಮಾಡಿಕೊಂಡು ಅವರನ್ನು ಸ್ವರ್ಗಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಇಲ್ಲಿ ಧರ್ಮದಿಂದ ಯಾರು ನಡೀತಾರೋ, ಸಕಲ ಜೀವಿಗಳನ್ನು ಸಮಾನವಾಗಿ ಯಾರು ನೋಡ್ತಾರೋ, ಈಗ ನೋಡಿ ಯಾರೇ ಆಗಲಿ ನಮಗೋಸ್ಕರ ನಾವು ಏನನ್ನು ಬೇಕಾದರೂ ಮಾಡ್ತೀವಿ. ನಮಗೋಸ್ಕರ ನಾವು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಏನೇ ರಿಸ್ಕ್ ಬೇಕಾದ್ರೂ ನಾವು ತೊಗೊಳೋದಕ್ಕೆ ರೆಡಿ ಇರ್ತೀವಿ. ಆದರೆ ಬೇರೆಯವರು ಚೆನ್ನಾಗಿರಲಿ, ಬೇರೆಯವ್ರಿಗೋಸ್ಕರ ನಾವು ಕಷ್ಟಪಡ್ತಿದ್ದೀವಿ ಅಂದರೆ ಅದು ವಿಶೇಷವಾಗಿರುತ್ತೆ. ಅಂಥ ವ್ಯಕ್ತಿಗಳನ್ನು ಎಲ್ರಿಗೂ ಒಳಿತನ್ನೇ ಬಯಸಿ ಸಕಲ ಜೀವಿಗಳಲ್ಲೂ ಸಮಭಾವನೆಯನ್ನು ಹೊಂದಿರೋವಂಥ ವ್ಯಕ್ತಿ ಸದಾ ತನ್ನ ಕರ್ತವ್ಯಗಳನ್ನು ಪಾಲನೆ ಮಾಡ್ತಾ ಧರ್ಮದ ರಕ್ಷಣೆಯನ್ನು ಮಾಡ್ತಾ ಸದಾ ಆ ದೇವರ ಸ್ಮರಣೆಯಲ್ಲಿ ಯಾವ ವ್ಯಕ್ತಿ ಮುಳುಗಿರ್ತಾನೋ, ಯಾವ ವ್ಯಕ್ತಿ ತನ್ನ ಜೀವನವನ್ನು ಕಳೀತಾನೋ ಅಂಥ ವ್ಯಕ್ತಿಗೋಸ್ಕರ ಸ್ವರ್ಗದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಅಂತೇಳಿ ಇಲ್ಲಿ ಯಮಧರ್ಮರಾಯ ಅವರು ಹೇಳ್ತಾರೆ. ಇಷ್ಟು ಸ್ವರ್ಗಕ್ಕೆ ಹೋಗೋದಕ್ಕೆ ಏನೆಲ್ಲ ದಾರಿಗಳಿದ್ದಾವೆ ಅಂದರೆ ಇಷ್ಟು. ನೀವೆಲ್ಲಿ ಧರ್ಮದಿಂದ ನಡ್ಕೋತೀರೋ, ನೀವು ಎಲ್ಲಿ ಹರಿನಾಮವನ್ನು ಮಾಡ್ತೀರೋ, ನೀವು ಸಕಲ ಪ್ರಾಣಿಗಳಲ್ಲೂ ಸಮಭಾವವನ್ನು ಯಾವಾಗ ಕಾಣ್ತೀರೋ ಆಗ ನಿಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ನಿಮಗೋಸ್ಕರ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತೇಳಿ ಇಲ್ಲಿ ಯಮರಾಯ ಅವರು ಹೇಳಿದ್ದಾರೆ. ಇಷ್ಟು ಸ್ವರ್ಗ ಪ್ರಾಪ್ತಿಗೆ ಇರೋ ಅಂಥ ದಾರಿಗಳು. ಈ ಕತೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇದು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನಾನು ಸಾಕಷ್ಟು ವಿಷಯಗಳನ್ನು ಕುರಿತು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ಮತ್ತಷ್ಟು ವಿಶೇಷವಾದ ವಿಷಯಗಳ ಜೊತೆ ಮತ್ತಷ್ಟು ವಿಡಿಯೋಗಳನ್ನು ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.